Welcome to my channel. ಇವತ್ತು ಬಂದು ಮಂಗಳವಾರ, ಇನ್ನು ಒಳ್ಳೆ ದಿನ ಇವತ್ತು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ನಾನು ಮೊನ್ನೆ ವಿಡಿಯೋದಲ್ಲೇ ಹೇಳಿದ್ದೆ ನಿಮಗೊಂದು ಖುಷಿ ವಿಚಾರ ಹೇಳ್ತೀನಿ ಅಂತ ಹೇಳಿಬಿಟ್ಟು, ಹೇಳ್ಬೇಕಿತ್ತು, ಹೇಳೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಹೇಳೋಣ ಅಂತ ಹೇಳಿ ಬಂದಿದ್ದೀನಿ. ಸಂಜೆ ಆಗಿದೆ, ಟೈಮ್ ಬಂದು ಆರು ಗಂಟೆ ಹತ್ತು ನಿಮಿಷ ಆಗಿದೆ. ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೇಗ ಮಾಡಬೇಕಿತ್ತು, ಇನ್ನು ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ ಲೇಟ್ ಆಯಿತು. ಇನ್ನು ಬಂದು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಗುಂಡ ನಮ್ಮ ಮನೆಯವರು ಅಲ್ಲೇ ಮನೆ ಹತ್ರ ಇದ್ದಾರೆ. ನಾನು ಈ ಕಡೆ ಬಂದೆ, ಸ್ವಲ್ಪ ಫ್ರೀ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಬೆಳಕು ಕಡಿಮೆ ಆಗ್ತಾ ಇದೆ, ಆಗಲೇ ಸೂರ್ಯ ಕೂಡ ಮುಳುಗ್ಬಿಟ್ಟಿದ್ದಾರೆ. ಅದಕ್ಕೆ ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಗುಡ್ ನ್ಯೂಸ್ ಅಂತ ಕೇಳ್ತಾ ಇದ್ರೆ ಏನಿಲ್ಲ, ನನಗೆ ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ಬಂದಿದೆ. ಅದೇ ಒಂದು ಗುಡ್ ನ್ಯೂಸು ಎಲ್ರಿಗೂ ಕೂಡ. ನನಗಂತೂ ಮೇನಾಗಿ ನನಗಂತೂ ತುಂಬ ಖುಷಿ. ನನಗೆ ಮೇನ್ ಇಂಪಾರ್ಟೆಂಟಾಗಿ ಬೇಕೇ ಬೇಕು ಇದು ಯೂಟ್ಯೂಬ್ಗೋಸ್ಕರ. ಅದು ಬಂದಿದೆ ಪಿನ್ನು, ಅದು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಲ್ವಾ, ಅದಕ್ಕೋಸ್ಕರ ನಾನು ಇವತ್ತು ಬಂದಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದಿದೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದೆ. ಮೇನಾಗಿ ಇಂಪಾರ್ಟೆಂಟ್ ಅಂದರೆ ಇದು ಬೇಕೇ ಬೇಕು ಯೂಟ್ಯೂಬ್ ಮಾಡಬೇಕಂತಂದರೆ. ಎಷ್ಟೇ ವ್ಯೂಸ್ ಇರಲಿ, ಎಷ್ಟೇ ಸಬ್ಸ್ಕ್ರೈಬರ್ಸ್ ಇರಲಿ, ಎಷ್ಟೇ ಇದು ಫಾಲೋ ಅಂದರೆ ಎಷ್ಟೇ ಜನ ವ್ಯೂವರ್ಸ್ ಇರಲಿ, ಸಬ್ಸ್ಕ್ರೈಬರ್ಸ್ ಇರಲಿ, ಆಗಲೇ ಚಾನಲ್ ತುಂಬ ಗ್ರೋತ್ ಆಗಿರಲಿ, ಏನೇ ಆಗಲಿ, ಮೇನಾಗಿ ಇಂಪಾರ್ಟೆಂಟ್ ಅಂದರೆ ಇದು ಪಿನ್ ಬೇಕೇ ಬೇಕು. ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ಕಳಿಸ್ತಾರೆ ಒಂದು. ಅದಿಲ್ಲ ಅಂತಂದರೆ ನಾವು ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೂ ಮತ್ತು ಇಷ್ಟು ಸಬ್ಸ್ಕ್ರೈಬರ್ ಪಡೆದಿದ್ದಕ್ಕೂ ವಾಚ್ ಅವರೆಲ್ಲ ಕಂಪ್ಲೀಟ್ ಮಾಡಿದ್ದಕ್ಕೂ ಏನು ಕೂಡ ಪ್ರಯೋಜನ ಇಲ್ಲ. ಅಲ್ಲಿ ಅರ್ನಿಂಗ್ ಆಗ್ತಾ ಇರುತ್ತೆ, ಬಟ್ ನಮಗೆ ಅದು ಏನು ಕೂಡ ಸಿಗೋದಿಲ್ಲ. ಈ ಪಿನ್ ಬಂದರೆ ಮಾತ್ರ ನಮಗೆ ನಾವು ಮಾಡೋ ಕೆಲಸಕ್ಕೆ ಪ್ರತಿಫಲ ಸಿಗುತ್ತೆ, ಇಲ್ಲಾಂದರೆ ಸಿಗೋದೇ ಇಲ್ಲ. ಇದು ತುಂಬ ಇಂಪಾರ್ಟೆಂಟು. ಇದು ಪಡ್ಕೊಳ್ಳೋದಕ್ಕಂತೂ ತುಂಬ ಕಷ್ಟಪಟ್ಟಿದ್ದೀನಿ ನಾನು. ಕೆಲವರೆಲ್ಲ ಬೇಗನೆ ಅರ್ಥ ಆಗುತ್ತೆ, ಬೇಗನೆ ಪಡ್ಕೊತಾರೆ, ಬಟ್ ಇದಂತೂ ನನ್ನ ಕೈಗೆ ಸಿಕ್ಕಿದ್ದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಅಂತೂ ಇಂತೂ ನನ್ನ ಕೈಗೆ ಬಂದು ಸೇರಿದೆ, ಅದೇ ಒಂದು ದೊಡ್ಡ ಖುಷಿ ವಿಚಾರ. ದೇವ್ರ ದಯದಿಂದ ಮತ್ತು ನಿಮ್ಮ ದಯದಿಂದ ನನಗೆ ಬಂದಿದೆ. ಇದು ತುಂಬ ಖುಷಿ ಆಗ್ತಾ ಇದೆ. ಇದು ಬರಲಿಲ್ಲ ಅಂದರೆ ತುಂಬ ಕಷ್ಟ. ಕೆಲವ್ರು ಹೇಳ್ತಾ ಇದ್ದಾರೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದ ತಕ್ಷಣವೇ ದುಡ್ಡು ದುಡ್ಡು ಅಂತ ಹೇಳ್ಬಿಟ್ಟು, ಅದೆಲ್ಲ ಸುಳ್ಳು, ಅಷ್ಟು ಸುಲಭ ಅಲ್ಲ. ಟೆನ್ ಡಾಲರ್ ಆದಮೇಲೆ ಇದು ಗೂಗಲ್ ಪಿನ್ ಬರುತ್ತೆ, ಮತ್ತು ಹಂಡ್ರೆಡ್ ಡಾಲರ್ ಆದಮೇಲೆ ಪೇಮೆಂಟ್ ಬರುತ್ತಲ್ವ, ಅದಂತೂ ಅಷ್ಟು ಈಸಿ ಅಲ್ಲ. ಅಂದರೆ ಲಕ್ ಅನ್ನೋದು ಇದ್ದೇ ಇರುತ್ತೆ. ಕೆಲವರು ಈಸಿಯಾಗಿ ಪಡ್ಕೊಳ್ತಾರೆ, ಕಲ್ ಕೆಲವ್ರಿಗೆ ಅಷ್ಟು ಇದಲ್ಲ. ಅಂದರೆ ಯಾರ ವಿಚಾರ ಬೇಡ, ನನ್ನ ವಿಚಾರದಲ್ಲಿ ನಾನು ಹೇಳ್ತಾ ಇದ್ದೀನಿ. ತುಂಬ ಕಷ್ಟ. ಹತ್ತು ಡಾಲರ್ ಮಾಡೋದಕ್ಕೂ ಕೂಡ ತುಂಬ ಕಷ್ಟಪಟ್ಟಿದ್ದೀನಿ ನಾನು. ಎಷ್ಟು ವೀಡಿಯೋಸ್ ಹಾಕಿದ್ರೂ ಕೂಡ ಬೇಗ ಅದು ರೀಚ್ ಆಗೋದಿಲ್ಲ, ಮತ್ತು ವ್ಯೂಸು ಬರೋದಿಲ್ಲ, ತುಂಬ ಕಡಿಮೆ ಬರ್ತಾಯಿತ್ತು. ಅದಕ್ಕೋಸ್ಕರ ಬೇಗ ಡಾಲರ್ ಮಾಡೋದಕ್ಕೆ ಆಗಲಿಲ್ಲ. ಟೆನ್ ಡಾಲರ್ ಕಂಪ್ಲೀಟ್ ಆದಮೇಲೆ ನಮಗೆ ಗೂ ಅಂದರೆ ಮೇಲ್ ಬರುತ್ತೆ, ಆ್ಯಡ್ಸೆನ್ಸ್ದು ವೆರಿಫಿಕೇಷನ್ ಮತ್ತು address verification, I D verification ಅಂತ ಅದು ಬರುತ್ತೆ, ಮೇಲ್ ಬರುತ್ತೆ. ಅದೆಲ್ಲ ಬಂದಮೇಲೆ ಕಂಪ್ಲೀಟ್ ಆದಮೇಲೆ ಆಮೇಲೆ ನಮಗೆ ಒಂದು ವಾರ ಎರಡು ವಾರ ಹಂಗೆ ಟೈಮ್ ತೊಗೊಂಡು ಈ ಪಿನ್ ಕಳಿಸ್ತಾರೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಇದು ಅಡ್ರೆಸ್ ವೆರಿಫಿಕೇಷನ್ ಮಾಡಬೇಕಾದ್ರೆ ಕಂಪಲ್ಸರಿ ಫೋನ್ ನಂಬರ್ ಅದರಲ್ಲಿ ಹಾಕಿರಬೇಕು. ನಾನು ಫೋನ್ ನಂಬರ್ ಹಾಕಿದ್ದೆ, ಬಟ್ ಫೋನ್ ನಂಬರ್ ಅದರಲ್ಲಿ ಇದರಲ್ಲಿ ಬಂದೇ ಇಲ್ಲ. ಹೆಸ್ರು ಒಂದು ಬಂದಿದೆ ಅಷ್ಟೇ, ಹೆಸರು ಊರ ಹೆಸ್ರು ಅಷ್ಟೇ ಬಂದಿರೋದು, ಫೋನ್ ನಂಬರ್ ಬಂದಿಲ್ಲ. ಅದಕ್ಕೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಏನಂದರೆ ಯಾರೇ ಆಗಲಿ, ಇವಾಗ ಹಳ್ಳಿ ಹಳ್ಳಿಗೂ ಪೋಸ್ಟ್ ಆಫೀಸುಗಳಿದ್ದಾವೆ, ಬೇರೆ ಕಡೆ ಹೋಗ್ಬೇಕು ಇಸ್ಕೊ ಬರ್ಬೇಕು ಅನ್ನೋದೇನಿಲ್ಲ. ಹಳ್ಳಿ ಸೈಡ್ ಮಾಡೋರು ಆದರೆ, ಯೂಟ್ಯೂಬ್ ಮಾಡೋರಾದರೆ ನಾವು ಈ ಥರ ಅಡ್ರೆಸ್ ವೆರಿಫಿಕೇಷನ್ ಮಾಡಿದಾಗ ಮುಂಚೆನೇ ನಾವು ಒಂದು ಅವ್ರ ಹತ್ರ ಹೋಗ್ಬಿಟ್ಟು ಹೇಳಬೇಕು, ಈ ಥರ ಒಂದು ಪಿನ್ ಬರುತ್ತೆ ನಮಗೆ ತಂದು ಕೊಡಿ, ನಾವೇ ಇದು ಮಾಡಿದ್ದೀವಿ ಅಂತೇಳ್ಬಿಟ್ಟು. ಇಲ್ಲಾಂದರೆ ಪೋಸ್ಟ್ ಆಫೀಸವ್ರು ಏನು ಮಾಡ್ತಾರೆ ಅಂದರೆ, ಪೋಸ್ಟ್ ಅವರು ಇದು ಫೋನ್ ನಂಬರ್ ಇಲ್ಲ, ಏನಿಲ್ಲ, ಬರೀ ಹೆಸ್ರಿದೆ, ನಾವು ಹೋಗಿ ಎಲ್ಲಿ ಹುಡ್ಕೊಂಡು ಹೋಗಿ ಕೊಟ್ಟು ಬರೋಣ ಅವ್ರಿಗೆ ಅಂತ ಹೇಳ್ಬಿಟ್ಟು ಅವರು ಮತ್ತೆ ವಾಪಸ್ ಕಳಿಸ್ಬಿಡ್ತಾರೆ. ಎಷ್ಟೋ ಸರ್ತಿ ಆ ಥರ ಆಗಿದೆ. ನನಗೂ ಕೂಡ ಅಷ್ಟೇ, ತಂದು ಕೊಡ್ಬೇಕಾದ್ರೆ ಅವ್ರು ಹಂಗೆ ಹೇಳಿದ್ದು, ಫೋನ್ ನಂಬರ್ ಇಲ್ಲಲ್ಲಮ್ಮ, ನಾನು ಇನ್ನೊಂದು ಸ್ವಲ್ಪ ಸುತ್ತಾಡಿಬಿಟ್ಟು ಆಮೇಲೆ ನಾನು ವಾಪಸ್ ಕಳಿಸ್ಬಿಡ್ತಿದ್ದೆ, ಮೇ ಕಂಪಲ್ಸರಿ ಫೋನು ಫೋನ್ ನಂಬರ್ ಇರಲೇಬೇಕು, ಇಲ್ಲಾಂದರೆ ಮುಂಚೆನೇ ಬಂದು ನಮ್ಗೆ ಇನ್ಫಾರ್ಮ್ ಮಾಡಬೇಕು ಅಂತ ಕೂಡ ಹೇಳಿದ್ರು ಅವರು. ಅದು ಒಂದು ಇದು ಇಂಪಾರ್ಟೆಂಟ್. ಅದು ಇದಕ್ಕೆ ಇಷ್ಟು ಅಂತ ಆಪ್ಷನ್ ಇರುತ್ತೆ, ಇಷ್ಟು ಸತಿ ಬರುತ್ತೆ, ಇಷ್ಟು ಸತಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಅದು ಮತ್ತೆ ಅದೆಲ್ಲ ಮುಗಿದ್ಮೇಲೆ ಮತ್ತೆ ಈ ಪಿನ್ ಬರಲಿಲ್ಲ, ನಮ್ಮ ಕೈಗೆ ಸೇರಲಿಲ್ಲ ಅಂತಂದರೆ ತುಂಬ ಕಷ್ಟ. ಅದಕ್ಕೋಸ್ಕರ ತುಂಬ ಹುಷಾರಾಗೇ ಇದು ಮಾಡಬೇಕು. ಇನ್ನು ನನ್ನ ಯೂಟ್ಯೂಬ್ ಜರ್ನಿ ಬಂದುಬಿಟ್ಟು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಬರ್ತಾ ಬರ್ತಾ ಇವಾಗ ನನಗೆ ಸ್ವಲ್ಪ ಅಭ್ಯಾಸ ಆಗ್ತಾ ಇದೆ. ಒಳ್ಳೊಳ್ಳೆ ವ್ಯೂವರ್ಸ್ ಸಿಕ್ಕಿದ್ದೀರಾ, ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ದೀರಾ, ಹಾಗೆ ಚಿಕ್ಕ ಪುಟ್ಟ you YouTubers ಎಲ್ಲ ನನಗೆ ಕಮೆಂಟ್ಸ್ ಮಾಡ್ತಾ ಇರ್ತಾರೆ, ಪರಿಚಯನೂ ಕೂಡ ಇದ್ದಾರಲ್ವ, ಏನು ಅನ್ನಿಸ್ತಾ ಇಲ್ಲ, ಆರಾಮ್ಸೆ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ನನಗೆ ಸಾವಿತ್ರಿ ಸಿಸ್ಟರ್ ಅಂತೂ ತುಂಬ ಸಹಾಯ ಮಾಡಿದ್ರು ನನಗೆ. ಅವ್ರ ಹೆಲ್ಪ್ನ ನಾನು ಮರೆಯೋದಕ್ಕಾಗೋದಿಲ್ಲ. ಇದೇನಪ್ಪ ಇಷ್ಟು ವರ್ಷಗಟ್ಟಲೆ ಮಾಡಿದ್ರು ಕೂಡ ನನಗೆ ವ್ಯೂವರ್ಸ್ ಸಬ್ಸ್ಕ್ರೈಬರ್ಸೇ ಆಗ್ತಾ ಇಲ್ಲ, ಏನು ಈ ಥರ ಹೆಂಗಪ್ಪ ಇದು ಮಾಡೋದು ಅಂತ ಅನ್ನೋ ಟೈಮಲ್ಲಿ ಪಾಪ ಅವರು ನನಗೆ ಹೆಲ್ಪ್ ಮಾಡಿದ್ರು. ಏನಂದರೆ, ನೋಡು, ಬಿಡಬೇಡ, ಕಷ್ಟಪಟ್ಟು ಮಾಡ್ತಾಯಿದೀಯಾ, ಹಂಗೆ ಮಾಡು, ದೇವ್ರ ಇಚ್ಛೆ ಒಂದಿನ ಅಲ್ಲ ಒಂದಿನ ಸಕ್ಸಸ್ ಆಗುತ್ತೆ, ಮತ್ತು ಅರ್ಧಕ್ಕೆ ಇದು ಮಾಡಬೇಡ ಅಂತ ಹೇಳಿದ್ರು ಅವರು. ಸರಿ ಅಂತ ಹೇಳ್ಬಿಟ್ಟು ಹಂಗೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಮಗೂ ಎಷ್ಟೋ ಖುಷಿ ಇರುತ್ತೆ, ಆಸೆ ಇರುತ್ತೆ ಮಾಡ್ಕೊಂಡು ಹೋಗ್ಬೇಕು, ಏನಾದರೂ ಒಂದು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು. ಯಾವಾಗ ಈ ಥರ ವ್ಯೂಸ್ ಬರ್ ಬರದೇ ಇರೋದು, ಲೈಕ್ಸ್ ಬರದೇ ಇರೋದು, ಮತ್ತು ನಮಗೆ ಏನು ಯಾರು ಕೂಡ ರೆಸ್ಪಾನ್ಸ್ ಮಾಡದೇ ಇದ್ವ ಇರುವಾಗ ಬೇಜಾರಾಗುತ್ತೆ, ಬಿಡು ನಮ್ಮಂಥವ್ರು ಇದರಲ್ಲಿ ಸಕ್ಸಸ್ ಆಗಲ್ಲ, ಸೋಷಿಯಲ್ ಮೀಡಿಯಾ ಮೀಡಿಯಾ ಅಂದರೆ ಅಷ್ಟು ಸುಲಭ ಅಲ್ಲ ಅಂತ ಹೆಂಗೋ ಅನಿಸ್ಬಿಡುತ್ತೆ, ಸ್ಟಾಪ್ ಮಾಡಿಬಿಡ್ತೀವಿ ಅರ್ಧಕ್ಕೇ. ಅವರು ನನಗೆ ವಾಚಿಂಗ್ ಅವರ್ ಬೇಗ ಕಂಪ್ಲೀಟ್ ಆಯಿತು, ಬಟ್ ಸಬ್ಸ್ಕ್ರೈಬರ್ಸ್ ಅಂತೂ ತುಂಬಾ ಲೇಟ್ ಆಯಿತು. ಸಾವಿತ್ರಿ ಸಿಸ್ಟರ್ ಅಷ್ಟೇ, ಅವರು ವೀಡಿಯೋದಲ್ಲಿ ನನ್ನ ಬಗ್ಗೆ, ನನ್ನ ಚಾನಲ್ ಬಗ್ಗೆ ಹೇಳಿದ್ದಕ್ಕೆ ಅವ್ರ ಕಡೆಯಿಂದನೂ ಸ್ವಲ್ಪ ಜನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಹಾಗೆ ನಮ್ಮ ಫ್ರೆಂಡ್ಸ್ ಆಗಲಿ, ಮತ್ತು ನಮ್ಮ ಫ್ರೆಂಡ್ಸ್ ಸ್ವಲ್ಪ ಹೆಲ್ಪ್ ಮಾಡಿದ್ರು ನನಗೆ ಸಬ್ಸ್ಕ್ರೈಬರ್ಸ್ ವಿಷಯದಲ್ಲಿ. ಏನೇ ಹೇಳಿ, ನಾವು ಮಾ ಹೇಳಿ ಮಾಡಿಸ್ಕೊಳ್ಳೋದಕ್ಕಿಂತ ವಿಡಿಯೋ ನೋಡಿ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳೋದೇ ಮಾಡ್ಕೊಳ್ಳೋದೇ ಬೆಸ್ಟ್ ಅಂತಲೇ ಹೇಳ್ಬೋದು. ಹಂಗೂ ಹಿಂಗೂ ಇಷ್ಟು ಅಂತ ಇರುತ್ತೆ ಮಾನಿಟೈಸೇಷನ್ ಆನ್ ಆಗೋದಕ್ಕೆ, ಇಷ್ಟು ಅಂತ ಇರುತ್ತೆ. ನಾಲ್ಕು ಸಾವಿರ ಗಂಟೆ ವಾಚ್ ಅವರು, ಸಾವಿರ ಜನ ಸಬ್ಸ್ಕ್ರೈಬರ್ ಕಂಪಲ್ಸರಿ ಆಗಲೇಬೇಕಂತೇಳ್ಬಿಟ್ಟು. ಅದಾಗಿ ಮಾನಿಟೈಸೇಷನ್ ಆನ್ ಆದಮೇಲೆ ನಮಗೆ ಮುಂದಿನ ಸ್ಟೆಪ್ ಅಂತ ಬರುತ್ತೆ. ಕೆಲವ್ರಿಗೆ ಏನಂದರೆ ಬೇಗನೆ ಮಾಡ್ಕೊಂಬಿಡ್ತಾರೆ, ಅವ್ರ ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿ ಆಗಲಿ ಎಲ್ಲರೂ ಕೂಡ ಸಪೋರ್ಟ್ ಇರುತ್ತೆ. ಎಲ್ಲಿ ಅಂದರೆ ಎಲ್ಲರೂ ಕೂಡ ಹೊರಗಡೆ ಹೋಗ್ತಾ ಇರ್ತಾರೆ, ಮತ್ತು ಅವರು ಮನೆಯವ್ರದ್ದು ಕೂಡ ಹೆಲ್ಪ್ ಇರುತ್ತೆ. ಬಟ್ ನನ್ನ ವಿಷಯದಲ್ಲಿ ಆಗಿಲ್ಲ, ಏನೂ ಇಲ್ಲ ನನ್ನ ವಿಷಯದಲ್ಲಿ. ಇನ್ನು ಎಷ್ಟು ಜ ಎಷ್ಟು ಫೋನ್ ಇರುತ್ತೆ, ನನ್ನ ತಮ್ಮಂದೊಂದು ಫೋನ್ ಇತ್ತು, ನಮ್ಮ ಅಣ್ಣಂದೊಂದು ಫೋನ್ ಇತ್ತು, ಇನ್ನು ನಮ್ಮ ಮನೆಯವ್ರದ್ದು.
ಹಂಗು ಹಿಂಗು ಅಕ್ಕಪಕ್ಕ ಅಂತಂದರೆ ಒಂದೆರಡು ಮೂರು ನಾವು ಫೋನ್ ನಮ್ ಒಂದೆರಡು ಮೂರು ನಂಬರುಗಳು ಅಂದರೆ ಸಬ್ಸ್ಕ್ರೈಬರ್ಸ್ ಸಿಕ್ಕರು ಅಷ್ಟೇ. ಅದು ಬಿಟ್ಟರಂತೂ ಯಾರು ಕೂಡ ಇಲ್ಲ. ಎಲ್ಲರೂ ಜಾಸ್ತಿ ವೀಡಿಯೋಸ್ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದೇ ಜಾ ಹೆಚ್ಚು. ಹಾಗೆ ಮತ್ತು ನಮ್ಮ ಫ್ರೆಂಡ್ಸು ಅಷ್ಟೇ, ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ರು ನನಗೆ. ಹಾಗೆ ಮಾಡಿ ಯೂಟ್ಯೂಬ್ ಮಾಡ್ಬೋದು, ಏನು ಇದಿಲ್ಲ. ಬಟ್ ನಿಮ್ಮ ನಿಮ್ಮ ಲಕ್ಕು, ನೀವು ಯಾವ ಥರ ಮಾಡ್ಕೊಂಡು ಹೋಗ್ತಾ ಇರ್ತೀರ, ನಿಮ್ಮ ಅದೃಷ್ಟ ಯಾ ಯಾವ ಥರ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನನ್ನ ವಿಷಯ ಅಂತೂ ತುಂಬ ಡಲ್ಲೆ ಅಂತಲೇ ಹೇಳ್ಬೋದು. ಒಂದೊಂದು ಸತಿ ಬೇಜಾರು ಕೂಡ ಆಗ್ತಾಯಿತ್ತು, ಬಿಡಪ್ಪ ಇದು ಯಾಕೋ ಆಗ್ತಾಯಿಲ್ಲ, ಬಿಟ್ಬಿಡೋಣ ಅನ್ನೋಷ್ಟು ಸ್ಟೇಜಿಗೆ ಕೂಡ ಹೋಗ್ಬಿಟ್ಟಿದ್ದೀನಿ. ಒಂದು ನಾಲ್ಕು ಒಂದು ಮೂರು ನಾಲ್ಕು ದಿನ ಅಂತೂ ವೀಡಿಯೋ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಹೇಳ್ಬೇಕಂದ್ರೆ ಬೇಡ ಬಿಡು ಮಾಡೋದು, ಸುಮ್ಮನೆ ಇಷ್ಟು ಕಷ್ಟಪಡ್ತೀವಿ, ನಾವು ಮಾಡ್ತಾಯಿರ್ತೀವಿ, ಅದು ಏನು ಇದಾಗ್ತಾಯಿಲ್ಲ ಅಂತ ಕೂಡ ನಾನು ಸ್ಟಾಪ್ ಮಾಡಿದ್ದೀನಿ. ಮತ್ತು ಹಂಗೆ ಇಷ್ಟು ದಿನ ಮಾಡ್ಕೊಬಂದಿದ್ದೀವಲ್ಲ, ಸಾವಿರ ಜನನ ಸಂಪಾದಿಸಿದ್ದೀವಿ, ನಾಲ್ಕು ಸಾವಿರ ಗಂಟೆ ವಾಚ್ ಅವರ್ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ, ಅವರೇ ನೋಡಿ ವಾ ವಿಡಿಯೋ ಮಾಡಿಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಇಬ್ಬರು ಮೂರು ಜನ ಕಮೆಂಟ್ ಹಾಕಿದ್ರು ಸಾಕು, ಯಾಕೆ ವಿಡಿಯೋ ಸ್ಟಾಪ್ ಮಾಡಿದ್ದೀರಾ, ಮಾಡ್ಕೊಂಡೋಗಿ ಅಂತ ಕಮೆಂಟ್ಸ್ ಬರುತ್ತಲ್ಲ, ಅವಾಗ ಏನೋ ಒಂಥರ ಧೈರ್ಯ ಬರುತ್ತೆ ನಮಗೆ, ಮಾಡ್ಕೊಂಡು ಹೋಗೋಣ, ಅವರಾದರೂ ನಮಗೆ ಕಮೆಂಟ್ ಮಾಡ್ತಾರಲ್ಲ, ಅವ್ರಿಗೋಸ್ಕರನಾದರೂ ವೀಡಿಯೋ ಮಾಡೋಣ ಅಂತ ಅನಿಸ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದು ಕಾ ಮಾ ಇದು ಕಂಪಲ್ಸರಿ ಬೇಕೇ ಬೇಕು ಫ್ರೆಂಡ್ಸ್. ಇದು ಬಂದಿದೆ, ತುಂಬ ಖುಷಿ ಆಗ್ತಾಯಿದೆ ನನಗೆ. ಇದಿಲ್ಲ ಅಂದರೆ ಏನು ಕೂಡ ನಾವೆಷ್ಟು ಇದು ಮಾಡಿದ್ರು ಕೂಡ ವೇಸ್ಟ್ ಅಂತಲೇ ಹೇಳ್ಬೋದು. ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ನಂಬಿಕೆ ಅಂದರೆ ನನ್ನ ಮೇಲಿಟ್ಟಿರೋ ನಂಬಿಕೆ, ಮತ್ತು ದೇವರು ದೇವ್ರ ಮೇಲಿಟ್ಟಿರೋ ನಂಬಿಕೆ, ಇದು ಬಂದಿದೆ ನನಗೆ ಗೂಗಲ್ ಪಿನ್ನು. ತುಂಬ ಖುಷಿ ಆಗ್ತಾಯಿದೆ. ಆಗಲೇ ಇದು ಅಡ್ರೆಸ್ ವೆರಿಫಿಕೇಷನ್ ಮಾಡಿದ್ದೀನಿ, ಇವಾಗ ಮಾಡ್ತಾಯಿದ್ದೀನಿ. ಏನಂದರೆ ಡೀಟೇಲ್ಸಾಗಿ ಹೇಳ್ಬೇಕಂದ್ರೆ ಸ್ವಲ್ಪ ಫ್ರೀಯಾಗಿರಬೇಕು, ಸುಮ್ಮನೆ ನಾವು ಎಲ್ಲಂದ್ರೆಲ್ಲ ಇದ್ಬಿಟ್ಟು ಇದು ವೀಡಿಯೋಸ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಗುಡ್ ನ್ಯೂಸ್ ಅಂತ ಹೇಳ್ತಾ ಇದ್ನಲ್ವ, ಇದೇ ಗುಡ್ ನ್ಯೂಸು. ಗೂಗಲ್ ಪಿನ್ ಬಂದಿದೆ, ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಇನ್ನು ಪಿನ್ ಬಂದ ತಕ್ಷಣ ಸಾವಿತ್ರಿ ಸಿಸ್ಟರ್ಗೆ ನಾನು ವಾಟ್ಸಪ್ ಮಾಡಿದ್ದೆ, ಈ ಥರ ಬಂದಿದೆ ಅಂತ ಹೇಳ್ಬಿಟ್ರು. ಅವರು ಅಷ್ಟೇ ತುಂಬ ಖುಷಿಪಟ್ಟರು, ಸದ್ಯ ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೂ ಬಂದಿದೆ ಅಲ್ವಾ, ಮಾಡ್ಕೊಂಡೋಗಿ ಏನೂ ಆಗೋದಿಲ್ಲ ಅಂತಂದರು. ನೋಡೋಣ, ಇನ್ನು ಟೆನ್ ಡಾಲರ್ ಆಗಿದೆ, ಇನ್ನು ಎಷ್ಟು ತೊಂಬತ್ತು ಡಾಲರ್ ಆಗಬೇಕು. ತೊಂಬತ್ತು ಡಾಲರ್ ಅಂದರೆ ಅಷ್ಟು ಸುಲಭ ಅಲ್ಲ ನಿಜ. ವ್ಯೂಸ್ ಅಂತೂ ಬರ್ತಾ ಇಲ್ಲ, ಕೆಲವರು ಸ್ವಲ್ಪ ಬೇಗ ರೀಚ್ ಆಗ್ತಾ ಇದ್ದಾರೆ, ನಮ್ಮ ನಮ್ಮ ವೀಡಿಯೋಸ್ಗಳಂತೂ ಓಡ್ತಾ ಇಲ್ಲ ಸರಿಯಾಗಿ. ನೋಡೋಣ, ಇವಾಗ ಅಲ್ಲ ಅಂದರೂ ಕೂಡ ನಾಳೆ ಆದರೂ ಅಟ್ಲೀಸ್ಟು ಸಕ್ಸಸ್ ಆಗುತ್ತೆ, ನನ್ನ ಚಾನಲ್ಲು ಕೂಡ ಮುಂದುವರಿಬೋದಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೀನಿ, ನಾನು ಏನೇ ಮಾಡಿದ್ರೂ ಕೂಡ ನೀವು ಸಹಕರಿಸ್ಬೇಕಷ್ಟೇ. ನಿಮ್ಮ ಸಹಾಯ ಇಲ್ಲದೆ ನಾನು ಏನು ಮಾಡೋದಕ್ಕಾಗೋದಿಲ್ಲ. ನಾನು ಮಾಡೋದು ಮಾಡ್ತಾ ಇರ್ತೀನಿ, ಬಟ್ ನೀವು ನನಗೆ ಸಪೋರ್ಟ್ ಮಾಡಬೇಕಷ್ಟೇ. ಇದು ಪಿನ್ ಬಂದಿದೆ ಫ್ರೆಂಡ್ಸ್, ಇದು ಮೇನ್ ಇಂಪಾರ್ಟೆಂಟ್, ಬೇಕೇ ಬೇಕು ಇದು. ಇದಿಲ್ಲ ಅಂದರೂ ಕೂಡ ತುಂಬ ಕಷ್ಟ. ಸದ್ಯಕ್ಕೆ ಬಂದಿದೆ ನನ್ನ ಅದೃಷ್ಟಕ್ಕೆ, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಹೇಳೋಣ ಅಂತ ಹೇಳಿಬಿಟ್ಟು. ಅಷ್ಟೇ, ಏನೋ ತುಂಬ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮಾತಾಡ್ತಾ ಮಾತಾಡ್ತಾ ಏನು ಮಾತಾಡ್ತೀನಿ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಏನಾದರೂ ಹೇಳಬೇಕು ಅಂತ ಇಷ್ಟೊತ್ತು ಅದನ್ನೇ ಮೈಂಡಲ್ಲೂ ಅಂದರೆ ಇದು ಹೇಳ್ಬೇಕು ಇದು ಹೇಳ್ಬೇಕು ಅಂದ್ಕೊಳ್ತಾ ಇದ್ದೆ, ಇವಾಗ ಹೇಳ್ತಾ ಇದ್ದೀನಿ, ಬಟ್ ಏನು ನೆನಪಿಗೆ ಬರ್ತಾ ಇಲ್ಲ ನನಗೆ. ಇಷ್ಟೇ. ಯೂಟ್ಯೂಬ್ ಮಾಡೋರಿಗೂ ಕೂಡ ತುಂಬ ಇಂಪಾರ್ಟೆಂಟ್ ಇದು.
ಯೂಟ್ಯೂಬು ಅಂದರೆ ಕಷ್ಟನೇ ಫ್ರೆಂಡ್ಸ್. ಎಲ್ಲರೂ ಹೇಳ್ತಾರೆ ಸುಲಭ ಹಂಗೆ ಹಿಂಗೆ ಅಂತ ಬಿಟ್ಟು, ನನ್ನ ಪ್ರಕಾರ, ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಹೇಳ್ತಿದ್ದೀನಿ, ಸ್ವಲ್ಪ ಕಷ್ಟನೇ, ಸ್ವಲ್ಪ ಏನು ತುಂಬ ಕಷ್ಟನೇ ರೀಚ್ ಆಗೋದು. ರೀಚ್ ಆದ್ರಂತೂ ಮುಗೀತು, ರೀಚ್ ಆಗಲಿಲ್ಲ ಅಂತಂದರೆ ತುಂಬ ಕಷ್ಟ. ಎಷ್ಟೋ ಜನದ್ದು ಎಷ್ಟು ಸಬ್ಸ್ಕ್ರೈಬರ್ ಇರುತ್ತೆ ಗೊತ್ತಾ, ಹತ್ತು ಸಾವಿರ, ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಬಟ್ ವ್ಯೂಸ್ ಅಂತೂ ತುಂಬ ಕಡಿಮೆ ಇರುತ್ತೆ. ಅವರು ಕೂಡ ತುಂಬ ಕಷ್ಟಪಡ್ತಾ ಇರ್ತಾರೆ. ಆ ಥರ ಎಲ್ಲ ಆದಮೇಲೆ ತುಂಬ ಬೇಜಾರು. ಲಕ್ಷಾನುಗಟ್ಟಲೆ ಸಬ್ಸ್ಕ್ರೈಬರ್ ಇರ್ತಾರೆ, ಅವ್ರಿಗೆ ಬರೀ ಐದು ಸಾವಿರ, ಹತ್ತು ಸಾವಿರ ಹಂಗೆ ವ್ಯೂಸ್ ಹೋಗ್ತಾ ಇರುತ್ತೆ. ಒಂದೊಂದು ಸತಿ ಅನಿಸುತ್ತೆ, ಅಂಥವ್ರೆಲ್ಲ ಯಾವ ಥರ ಯೋಚನೆ ಮಾಡ್ಬೋದು, ನಮ್ಮದು ಸಾವಿರ ಸಾವಿರ ಜನ ಸಬ್ಸ್ಕ್ರೈಬರ್ ಆದರೆ ನಾವೇ ಇಷ್ಟು ಟೆನ್ಷನ್ ಮಾಡಿಕೊಂಡ್ರೆ ಅವ್ರಿಗೆಲ್ಲ ಎಷ್ಟು ಯಾವ ಥರ ಬೇಜಾರಾಗ್ತಿರುತ್ತೆ ಅಂತ ಕೂಡ ಲೆಕ್ಕ ಹಾಕೊಂಡ್ರೆ ನಮ್ಮದೇನು ಇದಿಲ್ಲ. ಆದರೂ ಮಾಡೋದು ಮಾಡ್ತಾ ಇರ್ತೀವಿ. ನಿಮ್ಮ ಸಪೋರ್ಟು ತುಂಬ ಮುಖ್ಯ. ಅದಕ್ಕೋಸ್ಕರ ಸದ್ಯ ನಿಮ್ಮಿಂದ ಇದು ಬಂದಿದೆ, ನನಗೆ ಬಂದು ತಲುಪಿದೆ. ತುಂಬ thank you ಎಲ್ರಿಗೂ ಕೂಡ. ಹಾಗೆ ಪ್ರತಿಯೊಂದು ವೀಡಿಯೋಸು ಅಷ್ಟೇ. ಓಕೆ ಫ್ರೆಂಡ್ಸ್, ಇದು ಈ ಖುಷಿ ವಿಚಾರ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕಂತ ಅನಿಸ್ತು, ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ರಿಗೂ ಕೂಡ ತುಂಬ thank you so much. ಅದೇ ಥರನೇ ಡೈಲಿ ಕೂಡ ಬರೋ ವ್ಲಾಗ್ಸ್ನ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇ ಮತ್ತು ನಿಮ್ಗೆ ಏನು ಅನಿಸ್ತಾ ಕೂಡ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೂ ಕೂಡ ಕೇಳಿ ಹೇಳ್ತೀನಿ. ಅದೇನಿಲ್ಲ, ಇರೋದನ್ನೇ ತಾನೇ ನಮ್ಮ ಲೈಫ್ ಸ್ಟೈಲ್ ಅಂದಮೇಲೆ ಯಾವ ಥರ ಇರುತ್ತೆ ಅದೇ ಥರನೇ ತೋರಿಸ್ತೀವಿ. ಮತ್ತು ಅದು ಬಿಟ್ಟರೆ ಇನ್ನು ಬೇರೆದೇನು ಕೂಡ ಹೇಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಕಮೆಂಟ್ಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ ನನಗೂ ಕೂಡ. ಆದಷ್ಟು ಇವಾಗ ಇಷ್ಟು ದಿನ ನನ್ನನ್ನು ಯಾವ ಥರ ಇದು ಮಾಡ್ತಾಯಿದ್ರು ಅಂದರೆ ಸಪೋರ್ಟ್ ಮಾಡ್ತಾಯಿದ್ರು, ಅದೇ ಥರನೇ ಮುಂದೆ ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟು ವ್ಲಾಗಲ್ಲೆಲ್ಲ. ಎಲ್ರಿಗೂ ಕೂಡ ತುಂಬ thanks.